ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಇವತ್ತು ಸ್ಲ್ಯಾಂಟಿಂಗ್ ಆರ್ಚ್ ಶೇಪ್ ಡಿಸೈನ್ನ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋದು ಒಂದು ರೌಂಡ್ ಬೀಡ್ಸ್, ಯಾವ ಥರದ್ದಾದರೂ ಓಕೆ. ನೋಡಿದು ರೌಂಡ್ ಬೀಡ್ಸ್, ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಸ್ಮಾಲ್ ಬೀಡ್ಸ್, ಇದು ಸ್ಮಾಲ್ ಬೀಡ್ಸ್. ಹಾಗೆ needle number ten point seven five ನಾನು ರೆಗ್ಯುಲರಾಗಿ ಯೂಸ್ ಮಾಡ್ತಾ ಇದ್ದೀನಿ. ನಾನು ಒಂದು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹೇಗೆ ಎಷ್ಟು ಚೆನ್ನಾಗಿ ಬಂದಿದೆ, ಒಂದು ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ಇದು ಸ್ಟಾರ್ಟಿಂಗ್ ಅಂದ್ಕೊಳ್ಳಿ. ಫಸ್ಟು ಲಾಕ್ ಮಾಡ್ಕೊಳ್ಳಿ ಸೇಫ್ಟಿಗೆ, ಎರಡು ಲಾಕು ಫೈವ್ ಚೈನ್ ಮಾಡಿಕೊಂಡು ಫೈವ್ ಚೈನ್ ಹಾಕಿ ಒಂದು ಬೀಡ್ಸ್ ಆ್ಯಡ್ ಮಾಡೋಣ, ಬಿಗ್ ಬೀಡ್. ಹೀಗೆ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿ ಆದಮೇಲೆ ಸೂಜಿ ಮೇಲೆ ಎರಡು ಸರಿ ದಾರ ತೆಗೆದುಕೊ, ಟ್ರಿಪಲ್ ಕ್ರೋಶ, ಅದು ವಿ ಶೇಪ್ ಬರಬೇಕು. ಹೀಗೆ ಹೀಗೆ ವಿ ಶೇಪ್ ಬರಬೇಕು ಟ್ರಿಪಲ್ ಕ್ರೋಶ. ಅದನ್ನು ಎಲ್ಲಿ ಬರುತ್ತೆ ಅಲ್ಲಿ ಸ್ಲ್ಯಾಂಟಿಂಗ್ ಆಗಿ ಲಾಕ್ ಮಾಡಿಕೊಂಡು ಸೂಜಿ ಮೇಲೆ ದಾರ ತಗೊಂಡು ಎರಡರಲ್ಲೊಂದು ಎರಡರಲ್ಲೊಂದು ಮಾಡ್ಕೋಬೇಕು. ಎರಡರಲ್ಲೊಂದು ಹೀಗೆ ಎರಡರಲ್ಲೊಂದು ಎರಡರಲ್ಲೊಂದು. ನಾನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೀನಿ ಸೆಕೆಂಡ್ ಡಬಲ್ ಕ್ರೋಶ ಮತ್ತು ಟ್ರಿಪಲ್ ಕ್ರೋಶ ಹೀಗೆ ಬರುತ್ತೆ ವಿ ಶೇಪ್. ಮತ್ತು ನಾವು ಎರಡು ಚೈನ್ ಹಾಕೊಳ್ಳೋಣ, ಒನ್ ಟೂ, ಓಕೆ. ಮತ್ತು ಸೂಜಿ ಮೇಲೆ ದಾರ ತಗೊಂಡು ಡಬಲ್ ಕ್ರೋಶೆಟ್ ಮಾಡ್ಕೊಳ್ಳೋಣ, ಟ್ವೆಲ್ ಡಬಲ್ ಕ್ರೋಶೆಟ್ ಮಾಡ್ಕೊಳ್ಳೋಣ. ಎರಡರಲ್ಲೊಂದು ನಿಮಿಷ ಹೀಗೆ ಸೂಜಿ ಮೇಲೆ ದಾರ ತಗೊಂಡು ಎರಡರಲ್ಲೊಂದು ಎರಡರಲ್ಲೊಂದು, ಮತ್ತೆ ಸೂಜಿ ಮೇಲೆ ದಾರ ತಗೊಂಡು ಎರಡರಲ್ಲೊಂದು, ಎರಡರಲ್ಲೊಂದು. ಈಗ ಬಿಗಿನರ್ಸ್ಗಾದರೆ ಸ್ವಲ್ಪ ಸ್ಲ್ಯಾಂಟಿಂಗ್ ಆರ್ಚ್ ಅದೆಲ್ಲ ಕಷ್ಟ ಇರುತ್ತೆ, ಆದರೆ ಕಲಿತ್ರೆ ಎಲ್ಲ ಸುಲಭ ಇರ್ತದೆ. ನಾವು ಕ್ರೋಶೆಟ್ ಮಾಡಲಿಕ್ಕೆ ಇಂಟ್ರೆಸ್ಟ್ ಇದ್ದರೆ ಸುಮಾರು ಜನ ಅಪ್ಲೋಡ್ ಮಾಡಿರ್ತಾರೆ, ಅದನ್ನು ನೋಡ್ಕೊಂಡು ಮಾಡ್ಕೋಬೋದು. ಹಾಗೆ ನಾನು ಕೂಡ ಈಗ ಹಾಕ್ತಾಯಿದ್ದೀನಿ. ಹೀಗೆ ಡಬಲ್ ಕ್ರೋಶ ಮಾಡಿಕೊಂಡು ನಾವು ಸ್ಲ್ಯಾಂಟಿಂಗ್ ಆರ್ಚನ್ನು ಹಾಕೊಳ್ಳೋಣ. ಹೀಗೆ ಮತ್ತು ಸೂಜಿ ಮೇಲೆ ದಾರ ತಗೊಂಡು ಎರಡರಲ್ಲೊಂದು ಎರಡರಲ್ಲೊಂದು ಹೀಗೆ ನಾವು ಟ್ವೆಲ್ ಡಬಲ್ ಕ್ರೋಶೆಟ್ ಮಾಡ್ಕೊಳ್ಬೇಕಾಗ್ತದೆ. ಹೀಗೆ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದು ಡಿಸೈನ್ ಫುಲ್ ಕಂಪ್ಲೀಟ್ ಆದಮೇಲೆ ಕುಚ್ಚೆಲ್ಲ ಕಟ್ಟಿ ನೋಡುವಾಗ ಚೆನ್ನಾಗಿ ಬರುತ್ತೆ. ಮೆಲ್ಲೆ ಎಳ್ಕೋಬೇಕು ಇದನ್ನು, ಪಟ್ ಅಂತ ಕಿತ್ತೋಗ್ಬಿಡುತ್ತೆ. ಒಂದೊಂದ್ಸರಿ ಮಿಸ್ ಆಗೋ ಚಾನ್ಸಸ್ ಇರುತ್ತೆ, ನಿಧಾನಕ್ಕೆ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ಹೀಗೆ ಎರಡರಲ್ಲೊಂದು ಎರಡರಲ್ಲೊಂದು ಮತ್ತು ಸೂಜಿ ಮೇಲೆ ದಾರ ತಗೊಂಡು, ನಿಮಗೆ ಅರ್ಥ ಆಗಿಲ್ಲ ಅಂದರೆ ಸೆಟ್ಟಿಂಗ್ಸಲ್ಲಿ ಹೋಗಿ ತ್ರೀ ಡಾಟ್ಸ್ ಇರ್ತದೆ, ಅಲ್ಲಿ ಸ್ಪೀಡ್ ಇರುತ್ತೆ, ಅಡ್ಜಸ್ಟ್ ಮಾಡಿಕೊಂಡು ನೀವು ನೋಡ್ಕೊಳ್ಬೋದು. ಕಲಿಯೋಕ್ಕೆ ಇಂಟ್ರೆಸ್ಟ್ ಇದ್ದರೆ ಯಾವುದು ಬೇಕಾದರೂ ನಾವು ಮಾಡ್ಬೋದು ಫ್ರೆಂಡ್ಸ್, ಇಂಟ್ರೆಸ್ಟ್ ಇರಬೇಕು. ಹೀಗೆ ಸ್ಲ್ಯಾಂಟಿಂಗ್ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. One two three four five six seven eight nine, ಇನ್ನು ತ್ರೀ ಹಾಕೊಳ್ಳೋಣ. Three triple sorry double crochet ಆಯಿತು. ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ.
ನಾವು ಲೆಫ್ಟ್ ಹ್ಯಾಂಡಲ್ಲಿ ನೀಟಾಗಿ ಗ್ರಿಪ್ಪಾಗಿ ಇಟ್ಕೋಬೇಕು. ಹೀಗೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ. ಒಳ್ಳೆ ಚಿಟ್ಟೆ ಥರ ಇರ್ತದೆ ಫ್ರೆಂಡ್ಸ್. ಏನೋ ಹಿಂಗೆ ನೋಡಿ ಸ್ಟಾರ್ಟಿಂಗು ಹೀಗೆ ಲಾಕ್ ಮಾಡೋಣ, ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಹೀಗೆ. ಮತ್ತೆ ನಾವು ಉಲ್ಟಾ ತಿರುಗಿಸ್ಕೊಳ್ಳೋಣ. ಹೀಗೆ ಉಲ್ಟಾ ತಿರುಗಿಸ್ಕೊಂಡು ಒಂದು ಸ್ಟಾರ್ಟಿಂಗ್ ಲಾಕ್ ಮಾಡ್ಕೊಳ್ಳೋಣ. ಹೀಗೆ ಪಕ್ಕದಲ್ಲೇ ಒಂದು ನೋಡಿ, ಹೀಗೆ ಪಕ್ಕದಲ್ಲಿ ಲಾಕ್ ಮಾಡ್ಕೊಂಡಿದ್ದೀನಿ. ಒಂದು ಬೀಡ್ ಜಾಯಿನ್ ಮಾಡ್ಕೊಳ್ಳೋಣ. ಹೀಗೆ ನಮಗೆ ಬೀಡ್ಸ್ ಬೇಡ ಅಂತಂದ್ರೇ ಬೇಡ ಅಂದ್ರೂ ಹಂಗೇನೆ ಇದು ಮಾಡ್ಕೋಬೋದು. ಬಟ್ ಒಂದು ಬೀಡ್ಸ್ ಜಾಯಿನ್ ಮಾಡಿದ್ರೆ ಒಂದು ಲುಕ್ ಬ್ರೈಡಲ್ ಜಿ ಡಿಸೈನ್ ಥರ ಕಾಣುತ್ತೆ. ಹೀಗೆ ಬೀಡ್ ಮೇಲೆ ಲಾಕ್ ಮಾಡೋಣ. ಮತ್ತು ಪಕ್ಕದಲ್ಲೇ ಒಂದು ಲಾಕ್, ಒಂದು ಕಡೆ ಬೀಡ್ ಹಾಕ್ಕೊಂಡು ಇನ್ನೊಂದು ಹೋಲ್ಗೆ ಬೀಡ್ ಹಾಕಬಾರ್ದು, ಹಾಗೆ ಲಾಕ್ ಮಾಡ್ಕೊಳ್ಳೋಣ. ಹೀಗೆ ಮತ್ತು ಹೀಗೆ ಬೀಡ್ ಜಾಯಿನ್ ಮಾಡ್ತೀನಿ. ಬೀಡ್ ಜಾಯಿನ್ ಲಾಕ್, ಮತ್ತು ಪಕ್ಕದಲ್ಲೇ ಲಾಕ್ ಮಾಡ್ಕೊಳ್ಳೋಣ ಹಿಂಗೆ.
Pitch in line, impact in line, wicket hitting. That's where you can play with the original high precision. Stand by.
ಮತ್ತು ಬೀಡ್ Join, Bead ಹಾಕೊಳ್ಳೋಣ ಒಂದು ಬೀಡ್ ಲಾಕ್, ಪಕ್ಕದಲ್ಲಿ ಹಾಗೆ ಲಾಕ್ ಮಾಡ್ಕೊಳ್ಳೋಣ.
On screen signal now.
ನನಗೆ ಒಂದು ಅದನ್ನ ಬರಬೇಕು.
ಹೀಗೆ.
Starc expensive, Mukesh expensive expensive Chameera ಕೂಡ ಅಷ್ಟೊಂದೇನು ಎಕ್ಸ್ಪೆನ್ಸಿವ್ ಆಗಿರಲಿ ಎಕ್ಸ್ಪೆನ್ಸಿವ್ ಆಗಿರಲಿಲ್ಲ.
ಈಗ five ಬೀಡ್ಸ್ ಹಾಕ್ಕೊಂಡು five beads ಆದಮೇಲೆ ನಾನು
ಸೊ I think ಇದು ಬೇಕಾಗಿದ್ದಿದ್ದು.
ಹೀಗೆ
ಸಖತ್ತಾಗಿದೆ ಇದು. ಇನ್ನೊಂದು ಬಿಗ್ ಓವರ್ ಆಗ್ತಾ ಇದೆ ಇಲ್ಲಿ.
ತ್ರೀ ಚೈನ್ ಹಾಕೋತೀನಿ. ಆ ಬೀಡ್ಸ್ ಮೇಲೆ ಉಲ್ಟಾ ಮಾಡಿ ತಿರುಗಿಸ್ಕೊಂಡು ತ್ರೀ ಚೈನ್ ಹಾಕ್ಕೊಂಡು ಹೀಗೆ ಲಾಕ್ ಮಾಡ್ಕೊಳ್ಳೋಣ.
ಪಿಕ್ ಮಾಡಿದ್ರೆ ಒತ್ತಡ ಕಡಿಮೆ ಆಗಿದೆ.
ಬಾಲ್ ಮೀಟ್ ಮಾಡಿದ ಪಾಯಿಂಟ್ ನೋಡ್ತು ಅಂತಂದ್ರೆ ಎಷ್ಟು ಬಾಲಿಂದ ಅವೇ ಮುಂದೆನೆ ಮೊದಲೇ ಗೊತ್ತಿತ್ತು ಅಂತ ಕಾಣ್ತಾ ಇದೆ. ಎಕ್ಸ್ಪೆಕ್ಟ್ ಆಂಟಿಸಿಪೇಷನ್ ಅನ್ನೋದು ಅದೇ ಇಂಪಾರ್ಟೆಂಟ್ ಅಲ್ಲಿ.
ಏ ಬ್ರಿಲಿಯಂಟ್ ಇದು. ಸಿಕ್ಸ್ ಖಂಡಿತ ಫ್ಲಾಟ್ ಆಗಿ ಹೋಗುತ್ತೆ. ಕೃಣಾಲ್ಗೆ ಫೀಡ್ ಮಾಡ್ತಾ ಇದಾರೆ ಅಲ್ಲಿ.
ಹೀಗೆ ಕಾಣುತ್ತೆ.
ಜಸ್ಟ್ ಹೋಗ್ತಿದ್ದು ಆಪ್ಷನ್ ಬಿಡ್ತಿತ್ತು ಅಲ್ಲಿ.
ಇಲ್ಲಿ ನಾವು ಈ ಬೀಡ್ಸ್ ಹಾಕ್ಕೊಂಡು ಫೈವ್ ಚೈನ್ ಹಾಕ್ಕೊಂಡು ಬೀಡ್ಸ್ ಹಾಕ್ಕೊಂಡು ಲೆವೆನ್
ಕಾಯ್ತಾ ಇದ್ರು ಹೊಡೆಯೋದಕ್ಕೋಸ್ಕರನೇ ಬ್ಯಾಟ್ಗೆ ಬಾಲ್ ತಗುಲ್ತಾ ಇರಲಿಲ್ಲ. ಬಟ್ ಈಗ ಈ ಫೇಸ್ ಲಾಸ್ಟ್ ಎರಡು ಫೇಸ್ ಲೆಂತ್ ಮುಂದೆ
ಲೆವೆನ್ ಡಬಲ್ ಕ್ರೋಸ ಮಾಡಿಕೊಂಡು ಇಲ್ಲಿ ಲಾಕ್ ಮಾಡಿಕೊಂಡು ಮತ್ತೆ ಉಲ್ಟಾ ತಿರುಗಿಸಿ ನಾವು ಸ್ಟೋನ್ ಬೀಡನ್ನ ಇಲ್ಲಿ ಫಸ್ಟೇ ಒಂದು ಕಡೆ ಲಾಕ್ ಮಾಡ್ತೀವಿ, ಬೀಡ್ಸ್ ಹಾಕೋತೀವಿ, ಮತ್ತೆ lock beads lock beads lock beads ಹಾಗೆ ಫೈವ್ ಬರ್ತದೆ.
ಕೃಣಾಲ್ ಪಾಂಡ್ಯ ಕವರ್ಸ್ ಮತ್ತೆ ಲಾಂಗ್ ಐವತ್ತು ಕೂಡ ಬಂದಾಯ್ತು.
ಫೈವ್ ಬಂದಮೇಲೆ ನಾವು
ಕೃಣಾಲ್ ಪಾಂಡ್ಯಗೆ ಐವತ್ತು ಬಂದಾಗಿದೆ ಅಂತಂದ್ರೆ ರೈಟ್ ಟೈಮ್ ಅಲ್ಲಿ ಬಂದಿದೆ ಇದು.
ಹೀಗೆ ಇಲ್ಲಿ ಲಾಕ್ ಮಾಡಿಕೊಂಡು ನಾವು ಉಲ್ಟಾ ಸೈಡಿಂದ ಲಾಕ್ ಮಾಡಿ ಆದಮೇಲೆ ಹೀಗೆ ಸೀದಾ ಸೈಡಿಂದ ಈಗ ನಾವು ತ್ರೀ ಚೈನ್ ಮಧ್ಯೆ ಒಂದು ಲಾಕ್, ತ್ರೀ ಚೈನ್ ಮಧ್ಯೆ ಒಂದು ಲಾಕ್.
ಗೊತ್ತಾಗ್ತಾ ಇದೆ, ರಿಲೀಫ್ ಇದೆ ಅನ್ನೋದನ್ನ.
ಯಾಕಂದರೆ ನಾವು ಒಂದನ್ನು ಬಿಟ್ಟು ಒಂದನ್ನು ಲಾಕ್ ಮಾಡಿರ್ತೀವಲ್ಲ, ಅಲ್ಲಿಗೆ ನಾವು ಲಾಕ್ ಮಾಡ್ಕೊಳ್ಬೇಕು.
ಡಿ ಸಿ ಕಡೆಯಿಂದ
ಈಗ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಂಡಿದ್ದೀನಿ.
ಎಕ್ಸ್ಪೆನ್ಸಿವ್ ಆಗ್ತಾ ಇದ್ದಾರೆ.
ಹಂಡ್ರೆಡ್ ರನ್ಸ್ ಜೊತೆ ಆಟ. ಹಾಗೆ ವಿರಾಟ್ ಕೊಹ್ಲಿ ಅವರ ಅರ್ಧ ಶತಕ, ನಲವತ್ತ ಐದು ಬಾಲಲ್ಲಿ ಹಾಫ್ ಸೆಂಚುರಿ ಬಂದಿದೆ.
ಹೀಗೆ
ಹಾಗೆ ಜೊತೆ ಆಟ ಎಪ್ಪತ್ತಾರು ಬಾಲಲ್ಲಿ ಹಂಡ್ರೆಡ್ ಬಂದಿರೋದು.
ನೋಡಿ, ಏನೋ ಒಂದು ಚೆನ್ನಾಗಿ ಕಾಣ್ತಾ ಇದೆ.
ಚೆನ್ನಾಗಿ ಎತ್ತಾಕಿದ್ದಾರೆ ಗುರು. ಬ್ಯೂಟಿಫುಲ್ ಟೈಮಿಂಗ್ ಹಾಗೂ ಪ್ಲೇಸ್ಮೆಂಟ್.
ಹೀಗೆ
ಇವತ್ತು ಪಂದ್ಯದ ಪುರುಷೋತ್ತಮ ಯಾರು ಅಂದ್ರೆ ಅದು ಪಾಂಡ್ಯ ಅಂತ ಹೇಳ್ಬೇಕು.
ಮತ್ತೆ ಫೈವ್ ಚೈನ್ ಹಾಕೋತೀನಿ ನಾನು ಕುಚ್ಚಿಗೋಸ್ಕರ.
ಆ ತರ ಒಂದು ಪ್ರದರ್ಶನ ಕೊಡ್ತಾ ಇರೋದು.
One two three four five.
ಪ್ರತಿಯೊಂದು ಫೋರು, ಪ್ರತಿಯೊಂದು ಸಿಕ್ಸ್ ಹೊಡೆದಾಗ್ಲೂ ಎಂಜಾಯ್ ಮಾಡ್ತಾ ಇದ್ದಾರೆ. ಇನ್ನೊಂದು ಫೋರ್ ಬಂದಿದೆ ಗುರು. ಈ ಫೋರ್ ತಂದಿದೆ ಇನ್ನಿಂಗ್ಸ್ಗೆ ಫೋರ್ಸ್. Touching distance ಅಲ್ಲಿ ಇದೀವಿ ಆರನೇ ಅವೇ ವಿಕ್ಟ್ರಿ ಪಡೆಯೋದಕ್ಕೆ.
ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್.
ಮಿಸ್ ಆಗಿದೆ, ಸಿಗುತ್ತೆ ನಾಲ್ಕು. ಸಡನ್ ಆಗಿ ವೀಲ್ಸ್ ಬರ್ತಾ ಇದೆ ಇಲ್ಲಿ ಡಿ ಸಿ ಅನ್ನೋ ಗಾಡಿಯಿಂದ. ಒಂದೊಂದೇ ಚಕ್ರ ಕಾಣಿಸ್ಕೊತಾ ಇದೆ.
ಹೀಗೆ ಎಲ್ಲಿ ಬರುತ್ತೆ ಅಲ್ಲಿಗೆ ಲಾಕ್ ಮಾಡಿಕೊಂಡು ಒಂದು ಬೀಡ್ಸನ್ನು ಹಾಕೋಣ, ಬಿಗ್ ಬೀಡ್.
ಚೆನ್ನಾಗಿ ಪಿಕ್ ಮಾಡಿದ್ದಾರೆ, ಟೈಮಿಂಗ್ ಕೂಡ ಚೆನ್ನಾಗಿದೆ. ಸಿಕ್ಸ್ ಬರ್ತಾ ಇಲ್ಲ. ಬೌಂಡ್ರಿ ಲೈನ್ ಅಲ್ಲಿ ಮಿಚ್ ಹಾಕಿ ಕ್ಯಾಚ್ ನ ಹಿಡಿದಿರೋದು. May be bottom of the bat ಬಿತ್ತು, ಅದಕ್ಕೆ ಮಿಸ್ ಆಗಿದ್ದು.
ಹೀಗೆ ಬಿಗ್ ಬೀಡ್ ಹಾಕ್ಕೊಂಡು ಲಾಕ್ ಮಾಡ್ಕೊಳ್ಳೋಣ.
ತುಂಬಾ ಕ್ಲೋಸ್ ಇದ್ರು ಬೌಂಡ್ರಿ ಲೈನ್ಗೆ. ಈ ಕ್ಯಾಚ್ ನ ಒಂದ್ಸತಿ ಚೆಕ್ ಮಾಡ್ಬಿಡ್ತಾರೆ, ಯಾವ್ದಕ್ಕೂ ಥರ್ಡ್ ಅಂಪೈರ್ ಅಂತ ಅನ್ಸ್ತಾ ಇದೆ.
ಹೀಗೆ ಹೀಗೆ ಲಾಕ್ ಮಾಡಿಕೊಂಡು ನಾವು ಒನ್ ಟೂ
ಕ್ರೂಷಲ್ ವಿಕೆಟ್ ನ ತಂದ್ಕೊಟ್ಟಿರೋದು ಚಮೀರಾ.
ಸಾರಿ, ಹಿಂಗೆ ಟೈಟ್ ಮಾಡಬೇಕು ಫಸ್ಟ್ ಇದನ್ನು.
ಐವತ್ತೊಂದು ನಲವತ್ತೆರಡು ಬಾಲ್ ಒಳ್ಳೆ innings,
ಟೂ ವಿ ಶೇಪ್ ಹೀಗೆ ಸ್ವಲ್ಪ ಹೀಗೆ ಲಾಕ್ ಮಾಡ್ಕೊಳ್ಳೋಣ.
ಸೀದಾ ಬಾರಿಸಿರೋದು.
ಸ್ಲ್ಯಾಂಟಿಂಗ್ ಬರಬೇಕು.
ಪ್ರೆಷರ್ನ ರಿಲೀಸ್ ಮಾಡುತ್ತೆ.
ಮತ್ತು ನಾವು ಇಲ್ಲಿ ಟ್ರಿಪಲ್ ಕ್ರೋಶ ಬರುತ್ತೆ, ಎರಡರಲ್ಲೊಂದು
ಬೇಕಾಗಿರೋದು ಹನ್ನೊಂದು ಹನ್ನೊಂದು ಬಾಲ್.
ಮತ್ತು ಎರಡರಲ್ಲೊಂದು
ಒಳ್ಳೆ ಫಾರ್ಮ್ ಅಲ್ಲಿ ಇರುವಂತ ಈ ಒಂದು ಲೋ ಫುಲ್ ಟಾಸ್ ನ ಮಿಸ್ ಮಾಡ್ಲಿಲ್ಲ.
ಹೀಗೆ
ಎಂತ ಎಕ್ಸಿಕ್ಯೂಷನ್, ಈಸಿ ಇಲ್ಲ ಅಂಡರ್ ಪ್ರೆಷರ್ ಬಂದು ಈ ತರ ಸಿಕ್ಸ್ ಹೊಡೆಯೋದು.
ಫುಲ್ ಟಾಸ್, ವೇಸ್ಟ್ ಹೈಟ್ ಕ್ಲಿಯರ್ ಮಾಡಿದ್ದಾರೆ. ಸಿಗುತ್ತೆ ಸಿಕ್ಸ್ ಇಲ್ಲಿ ಅಥವಾ ಫೋರ್. ಶುರುವಾಗ್ಲಿ ಸೆಲೆಬ್ರೇಷನ್ಸ್.
ಹೀಗೆ ಲಾಕ್ ಮಾಡಿಕೊಂಡು
ಎಂತ ಧಮಾಕ ಮಾಡ್ತಾ
ಮತ್ತು two chain, one
ಬರ್ತಿದ್ದಂಗೆನೆ ಆ ತರ ಹೊಡೆಯೋದು.
two two chain ಹಾಕಿ ನಾವು ಮತ್ತು ನಾವು ಎಳ್ಕೊಳ್ಬಾರ್ದು, ನೀಟಾಗಿ ಹಾಕೋಬೇಕು. ಇದು ಲೆಂತ್ ಬಂದ್ಬಿಡ್ತದೆ. ಒನ್ ಟೂ.
ಹೊಡಿತಾರಲ್ಲ, ಕೊಡ್ಲೇಬೇಕಾ ಫೀಲ್ ಇತ್ತು.
ಮತ್ತು ಸೂಜಿ ಮೇಲೆ ದಾರ ತಗೊಂಡು ನಾವು ಇಲ್ಲಿ ಡಬಲ್ ಕ್ರೋಶನ ಫಿಲ್ ಮಾಡ್ಕೊಳ್ಳೋಣ ಹೀಗೆ.
ಆರು ವಿಕೆಟ್ಗಳ ಭಾರಿ ಜಯನ ಇಲ್ಲಿ ರಿಜಿಸ್ಟರ್ ಮಾಡಿರೋದು ಆರ್ ಸಿ ಬಿ. ಸೇಡಿಗೆ ಸೇಡು, ಏಟಿಗೆ ಎದುರೇಟು. ಬೆಂಗಳೂರಿಗೆ ಬಂದು ಬೆಂಗಳೂರಿಗೆ
ಟೂ ತ್ರೀ ಆಗ್ತದೆ. ಯಾಕೆಂದರೆ ನಾವು ಇದನ್ನು ಒಂದು ಕನ್ಸಿಡರ್ ಮಾಡ್ಕೋಬೇಕು. ನಾವು ಸ್ಟಾರ್ಟಿಂಗು ಟೂ ಚೈನ್ ಹಾಕೊಂಡು ಲಾಕ್ ಮಾಡ್ಕೊಂಡಿದ್ದೀವಲ್ಲ, ಅದು ಸೇರಿಸಿ ನಾವು ಲಾಕ್ ಮಾಡ್ಕೋಬೇಕು. ಒಟ್ಟು ಲೆವೆನ್ ಹಾಕ್ಕೊಳ್ಬೇಕು. ಈಗ ಫೋರ್ ಆಯಿತು,
ನುಡಿದಂತೆ ನಡೆವೆ ನಾನು ಅಂತ.
ಫೈವ್. ಸ್ವಲ್ಪ ಫಾಸ್ಟಾಗಿ ತೋರಿಸ್ತೀನಿ ಫ್ರೆಂಡ್ಸ್. ಲಾಸ್ಟ್ ವಿಡಿಯೋದಲ್ಲಿ ಡಬಲ್ ಕ್ರೋಶ ಹೇಗೆ ಅಂತ ನೋಡ್ಕೊಂಡಿದ್ದೀರಾ.
ಗೇಮ್ನ ಫಿನಿಶ್ ಮಾಡ್ಕೊಟ್ಟಿದ್ದಾರೆ ಆರ್ ಸಿ ಬಿಗೆ. ಎರಡು ಇಂಪಾರ್ಟೆಂಟ್ ಪಾಯಿಂಟ್ ತಗೊಂಡು ಈಗ R C B top of the table ಅಲ್ಲಿ.
ಸಿಕ್ಸ್,
ಟಾಪ್ ಹೇಳಕ್ಕೆ ಹೆಮ್ಮೆ. ಹತ್ತು ಪಂದ್ಯದಲ್ಲಿ ಏಳು ವಿಕ್ಟ್ರಿ, ಹದಿನಾಲ್ಕು ಪಾಯಿಂಟ್, ನಮ್ಗೆ ಜೀರೋ ಪಾಯಿಂಟ್ ಫೈವ್ ಟೂ ನಮ್ಮ ನೆಟ್ ರನ್ ರೇಟು. ಆಲ್ಮೋಸ್ಟ್ ಒಂದ್ ಹೆಜ್ಜೆ ಇಟ್ಟಿದೀವಿ ನಾವು ಈಗ ಪ್ಲೇ ಆಫ್ಸ್ಗೆ ಅಂತ ಹೇಳ್ಬೋದು.
ಸಿಕ್ಸ್,
ಜಯ ಆರ್ ಸಿ ಬಿಗೆ. ಟಾಸ್ ನ ಗೆದ್ದಿದ್ದು ಆರ್ ಸಿ ಬಿ, ಮ್ಯಾಚ್ ನ ಗೆದ್ದಿದ್ದು ಆರ್ ಸಿ ಬಿ.
ಸೆವೆನ್,
ಡೆಲ್ಲಿಗೆ ಹೊಡಿಬೇಕಾಗಿತ್ತು, ಆ ಒಂದು ಸೇಡ್ ತೀರ್ಸ್ಕೋಬೇಕಾಗಿತ್ತು. ಸೇಡ್ ನ ತೀರ್ಸ್ಕೊಂಡಿದ್ದಾರೆ. ಹಾಗೆ ಎರಡು ಇಂಪಾರ್ಟೆಂಟ್ ಅದಕ್ಕೆ ಕಾರಣಕರ್ತರಾಗಿದ್ದು ಯಾರು ಅಂತಂದ್ರೆ ಕೃಣಾಲ್ ಪಾಂಡ್ಯ.
ಏಯ್ಟ್,
ಬೌಲಿಂಗ್ ಅಲ್ಲಿ ನೋಡಿ, ಒಂದ್ ವಿಕೆಟ್ ತಗೊಳ್ತಾರೆ, ಇಪ್ಪತ್ತೆಂಟು ರನ್ ಕೊಟ್ಟರು.
ನೈನ್. ಹೀಗೆ ಸೂಜಿ ಮೇಲೆ ದಾರ ತಗೊಂಡು ಒಳಗಡೆಯಿಂದ ಎಳ್ಕೊಂಡು ಹೀಗೆ ನಾವು ಡಬಲ್ ಕ್ರೋಶ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ ಫ್ರೆಂಡ್ಸ್, ಹೀಗೆ ಬರುತ್ತೆ. ಇದಕ್ಕೆ ನಾವು ಬೀಡ್ಸ್ಗಳನ್ನ ಜಾಯಿನ್ ಮಾಡ್ಕೊಂಡು ಬರೋಣ. ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡೋಣ ಹೀಗೆ.
ಹೀಗೆ ಬರುತ್ತೆ. ಹೀಗೆ ನಾವು ಉಲ್ಟಾ ತಿರುಗಿಸ್ಕೊಂಡು ಪಕ್ಕದಲ್ಲಿ ಒಂದು ಲಾಕ್ ಮಾಡೋಣ. ಹೀಗೆ ಇಲ್ಲಿ ನೋಡಿ, ಇಲ್ಲಿ ಪಕ್ಕದಲ್ಲಿ ಲಾಕ್ ಮಾಡಿಕೊಂಡು ನಾವು ಬೀಡ್ಸ್ ಜಾಯಿನ್ ಮಾಡ್ಕೊಳ್ಳೋಣ.
ಯಾವ ಮನೆಗೆ? What is this? Huh?
ನೋಡಿ ಫ್ರೆಂಡ್ಸ್, ಈಗ ನಾನು ಬೀಡ್ಸ್ ಹಾಕ್ಕೊಂಡು ಬೀಡ್ ಲಾಕ್ ಮಾಡಿ ಮತ್ತೆ ನಾನು ಪಕ್ಕದಲ್ಲಿ ಲಾಕ್ ಮಾಡಿಕೊಂಡು ಮತ್ತೆ ಬೀಡ್ಸ್ ಹಾಕ್ಕೊಂಡು ಲಾಕ್ ಮಾಡೋಣ.
ಅದೆಲ್ಲ ಬೇಗಿಲ್ಲ.
ಮತ್ತು ಬೀಡ್ ನಾವು ಎಲ್ಲ ಥ್ರೆಡ್ಡು ನೀಟಾಗಿ ಹಿಂಗೆ ಜಾಯಿನ್ ಆಗಬೇಕು. ಬೀಡ್ ಲಾಕ್ ನಾವು ಉಲ್ಟಾ ಸೈಡಿಂದ ಮಾಡ್ತಾ ಇರೋದು ಬೀಡ್ ಲಾಕ್. ಹೀಗೆ ಪಕ್ಕದಲ್ಲಿ ಒಂದು ಲಾಕ್ ಮಾಡೋಣ,
ಅಮ್ಮ,
ಪಕ್ಕದಲ್ಲಿ ಒಂದು
ಮಾಮನ ಗೊತ್ತಿಲ್ಲ.
ಹೀಗೆ ಲಾಕ್ ಮಾಡ್ಕೊಳ್ಳೋಣ. ಮತ್ತು ಬೀಡ್ಸ್ ಹಾಕೋತೀನಿ.
ಆ.
ಹೀಗೆ ಒಂದೊಂದು ಹಿಂಗೆ ಉಟ್ಕೊಬಿಡ್ತದೆ, ನೋಡ್ಕೊಳ್ಬೇಕು. ಮತ್ತೆ ನಾವು ಜಾಯಿನ್ ಮಾಡ್ಕೊಂಡಿಲ್ಲ ಅಂದರೆ ಅದೆಲ್ಲ ಫುಲ್ ಕಂಪ್ಲೀಟ್ ಹಾಳಾಗುತ್ತೆ. ಒಂದು ವೇಳೆ ಸರಿ ಹೋಗಿಲ್ಲ ಅಂದರೆ ಮತ್ತೆ ವಾಪಸ್ ತೆಗೆದು ಹಾಕ್ಕೊಳ್ಳಿ. ಹೀಗೆ ಬೀಡ್ ಲಾಕ್, ಪಕ್ಕದಲ್ಲಿ ಒಂದು ಲಾಕ್. ಹೀಗೆ ನೋಡಿ ಫ್ರೆಂಡ್ಸ್, ಫೋರ್ ಆಯಿತು. ಇನ್ನೊಂದು ಬೀಡ್ ಹಾಕೊಂಡು ತೋರಿಸ್ತೀನಿ ನೋಡಿ. ಬೀಡ್ಸ್ ಫೈವ್ ಹಾಕ್ಕೊಂಡು ಸೀದಾ ತಿರುಗಿಸ್ಕೊಂಡಿದ್ದೀನಿ. ಮತ್ತು ನಾವು ತ್ರೀ ಚೈನ್ ಹಾಕೋಣ. ಒನ್ ಟೂ ತ್ರೀ. ಇಲ್ಲಿ ನಾವು ಒಂದನ್ನು ಬಿಟ್ಟು ಒಂದನ್ನು ಲಾಕ್ ಮಾಡಿದ್ದೀವಲ್ಲ, ಅಲ್ಲಿಗೆ ನಾವು ಲಾಕ್ ಮಾಡ್ಕೊಳ್ಳೋಣ ಒಂದು ಸಿಂಗಲ್ ಕ್ರೋಶ. ಹೀಗೆ ರೌಂಡ್ ಬರ್ತದೆ. ಹೀಗೆ ಮತ್ತೆ ತ್ರೀ ಚೈನ್, ಮಧ್ಯಕ್ಕೆ ಇಷ್ಟು ಬೀಡ್ಸ್ ಹಾಕಿದ್ದೀವಲ್ಲ ಅದ್ರ ಮಧ್ಯದಲ್ಲಿ ಒಂದು ಲಾಕ್,
ಸ್ಟ್ರೈಟ್ ಬಾರ್ಸಿರೋದು ಸ್ಟೆಪ್ಸ್ ಈ ಇನ್ನಿಂಗ್ಸ್ ಹತ್ತೊಂಬತ್ತನೇ ಓವರ್ ಮಾಡ್ತಾ
ಮತ್ತು ತ್ರೀ ಚೈನ್, ಇಲ್ಲಿ ಲಾಕ್.
ಸಿಗ್ತಾ ಇದೆ ಇಲ್ಲಿ.
ನೋಡಿ ಎಷ್ಟು ಸ್ಟಿಫಾಗಿ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಒನ್ ಟೂ ತ್ರೀ.
ಅನ್ನೋದು
ಕುಚ್ಚಿ ಹಾಕೋದು ಕುಚ್ಚಿ ಹಾಕಿದ ಮೇಲಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಇನ್ನೂ ಒಂದು ಫೋರ್ ಬರುತ್ತೆ.
ಒಂದೇ ಸ್ಟೆಪ್ನಲ್ಲಿ
ಇನ್ನೊಂದು ಸ್ಟ್ರೈಟ್ ಶಾಟ್ ಒಳಗಡೆ ಇದ್ದಾರೆ. ಇಲ್ಲಿ ಎಕ್ಸ್ಟ್ರಾ ಅವಕಾಶ ಇಲ್ಲ ಅಂದ್ರೆ ರನ್ಔಟ್.
ಮಾಡ್ಕೊಳ್ಬೋದು.
ಇಲ್ಲ, ಋತುರಾಜ್ ಹಂಗೆ ನೋಡ್ಕೊಂಡೇ ಬರ್ಬೇಕು.
ಹೀಗೆ
ಈ ಹಂತದಲ್ಲಿ ಎಕ್ಸ್ಟ್ರಾ ಕೊಡಕ್ಕಾಗಲ್ಲ.
ನೋಡಿ, ಹೀಗೆ ನಾವು ಇಲ್ಲಿ ಬೀಡ್ ಲಾಕ್ ಎಲ್ಲ ಆದಮೇಲೆ ಆ ಪಕ್ಕದಲ್ಲಿ ನಾವು ಹೀಗೆ ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡಿಕೊಂಡು ಮತ್ತೆ ಫೈವ್ ಚೈನ್. ನೋಡಿ ಡಿಸೈನ್ ಹೀಗೆ ಬರ್ತದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್.
ಸಿಕ್ಕಿದೆ, ಬಟ್ ಯಾರು
ನೋಡಿ ಇದು ಕುಚ್ಚು ಕಟ್ಟಿ ತೋರಿಸ್ತೀನಿ ಹೇಗೆ ಕಾಣುತ್ತೆ ಅಂತ ನೋಡೋಣ. ಇದು ನಾನು ಬಾರ್ಡ್ರ್ ಕಲರ್ನ ಕ್ರೋಶ ಮಾಡಿಕೊಂಡು ಸ್ಯಾರಿ ಕಲರ್ ಕುಚ್ಚು ಕಟ್ಟಿದ್ದೀನಿ. ತುಂಬ ಚೆನ್ನಾಗಿ ಕಾಣ್ತಿದೆ. ನೀವು ಟ್ರೈ ಮಾಡಿ ಕಾಮೆಂಟ್ಸ್ ಮಾಡಿ ಫ್ರೆಂಡ್ಸ್.